ಓಂ ಶ್ರೀ ಗುರು ದತ್ತದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತು ನಾವು ಮೇಷ ಲಗ್ನದ ಬಗ್ಗೆ ಯುಗಾದಿ ಭವಿಷ್ಯ ಹೇಗಿದೆ, ಈ ವಿಶ್ವಾವಸು ಸಂವತ್ಸರದಲ್ಲಿ ಯುಗಾದಿ ಭವಿಷ್ಯ ಮೇಷ ಲಗ್ನದವರದ್ದು ಹೇಗಿದೆ ಅಂತ ನೋಡೋಣ. ಸೊ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಕೂತಿದೆ ಮೇಷ ಲಗ್ನದವರಿಗೆ ಅಂತ ನೋಡೋದಾದರೆ, ಸೊ ಮೇಷ ರಾಶಿ ಅಂತ ಹೇಳಿದ್ರೇ ಅಲ್ಲಿಂದ ಕೌಂಟ್ ಮಾಡಿದಾಗ ಅದು ಒಂದೇ ಮನೆ ಆಗುತ್ತೆ. ಸೊ ಅಲ್ಲಿಂದ ಕೌಂಟ್ ಮಾಡಿದಾಗ ಮೀನ ಹನ್ನೆರಡನೇ ಮನೆ ಆಗುತ್ತೆ. ಸೊ ಮೇಷ ಲಗ್ನದವರಿಗೆ ಹನ್ನೆರಡನೇ ಮನೆಯಲ್ಲಿ ಸಾಕಷ್ಟು ಗ್ರಹಗಳು ಕೂತಿದೆ. ಅಂದರೆ ಲಗ್ ಯುಗಾದಿಯ ಸಂದರ್ಭಕ್ಕೆ ಆರು ಗ್ರಹಗಳು ಕೂತಿರ್ತವೆ. ಸೊ ಉಳಿದ ಮೂರು ಗ್ರಹಗಳು ಎಲ್ಲಿ ಕೂತಿರ್ತವೆ ಅಂತ ಹೇಳಿದರೆ, ಗುರು ಎರಡನೇ ಮನೆಯಲ್ಲಿ, ಹಾಗೆ ಮೂರು ಮೂರನೇ ಮನೆಯಲ್ಲಿ ಮಂಗಳ, ಹಾಗೆ ಆರನೇ ಮನೆಯಲ್ಲಿ ಕೇತು ಕೂತಿರ್ತಾರೆ. ಸೊ ಈ ಒಂದು ಗ್ರಹಗಳು ಯಾವ ರೀತಿ ಫಲವನ್ನು ಕೊಡ್ತವೆ ಅಂತ ನೋಡೋಣ. ಸೊ ಮೀನ ಮೀನ ಅಂತ ಹೇಳಿದ್ರೇ ಒಂದು ಜ್ಞಾನದ ಮನೆ, ಜ್ಞಾನಕಾರಕ. ಸೊ ಗುರುವಿನ ಮನೆ, ಗುರು ತತ್ವವನ್ನು ಹೊಂದಿರುವ ಮನೆ. ಈ ಒಂದು ಗುರು ತತ್ವವನ್ನು ಹೊಂದಿರೋ ಮನೆಗೆ ಈ ಒಂದು ಆರು ಗ್ರಹಗಳು ಬಂದಿರುವಂಥದ್ದು, ಚಂದ್ರನನ್ನು ಸೇರಿಸಿ. ಚಂದ್ರ ಆಲ್ರೆಡಿ ಒಂದು ಎರಡನೇ ಎರಡೂವರೆ ದಿನಕ್ಕೆ ಬೇರೆ ಬೇರೆ ಮನೆಗೆ ಹೋಗುವಂಥದ್ದು. ಸೊ ಉಳಿದ ಗ್ರಹಗಳು ಈಗ ರಾಹು ಆಗಲಿ, ಕೇತು ಆಗಲಿ, ಇವಾಗ ಗುರು ಆಗಲಿ, ಈ ಮೂರು ಮೂರು ಗ್ರಹಗಳು ತನ್ನ ಸ್ಥಾನ ಪಲ್ಲಟವನ್ನು ಮಾಡ್ತಾರೆ. ಹಾಗೆ ಶುಕ್ರ ಕೂಡ ಸ್ಥಾನ ಪಲ್ಲಟ ಮಾಡ್ತಾರೆ, ಹಾಗೆ ಮಂಗಳ ಕೂಡ ಸ್ಥಾನ ಪಲ್ಲಟವನ್ನು ಮಾಡ್ತಾರೆ. ಸೊ ಆದರೆ ಶನಿ ಎರಡು ವರ್ಷ ಎರಡೂವರೆ ವರ್ಷಗಳ ತನಕ ಹನ್ನೆರಡನೇ ಮನೆಯಲ್ಲಿ ನಿಮಗೆ ಕೂತಿರುವಂಥದ್ದು. ಸೊ ಬೇರೆ ಬೇರೆ ಗ್ರಹಗಳು ಈಗ ಹೇಳಿದ ಹೇಳಿರುವ ಹಾಗೆ ಬೇರೆ ಬೇರೆ ಗ್ರಹಗಳು ಸ ಸ್ವಲ್ಪ ಸ್ವಲ್ಪ ಸಮಯಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ಕೊಡ್ತಾ ಹೋಗ್ತಾರೆ. ಆದರೆ ಶನಿ ಗ್ರಹ ಲಾಂಗ್ ಟರ್ಮ್ ಅಂತ ಹೇಳ್ಬೋದು, ತುಂಬ ದೀರ್ಘಕಾಲ ಉಳಿಯೋದ್ರಿಂದ ಸೊ ಈ ಒಂದು ಫಲವನ್ನು ಕೊಡ್ತಾ ಹೋಗ್ತಾರೆ. ಯಾವ ರೀತಿ ಅಂತ ನೋಡೋದಾದರೆ, ಹನ್ನೆರಡನೇ ಮನೆ ಒಂದು ಆಧ್ಯಾತ್ಮದ ಮನೆ, ಎಲ್ಲವನ್ನು ತೊರೆದು ನಾವು ಡಿವೈನ್ ಫೋರ್ಸ್, ಡಿವೈನ್ ಪವರ್ ಬಗ್ಗೆ ತಿಳ್ಕೊಳ್ಳುವಂಥ ಮನೆ. ಅಂದರೆ ಈ ಭೂಲೋಕದಲ್ಲಿ ಭಗವಂತನ ಒಂದು ಏನು ಸೃಷ್ಟಿಯ ಮೂಲ ಅಥವಾ ಸೃಷ್ಟಿಯ ಒಂದು ಏನು ಗ್ರಹಗಳು ತಿರುಗ್ತಾ ಇರ್ತವೆ, ಯಾವುದೇ ಒಂದು ಮೆಷಿನ್ಸ್ ಇಲ್ಲ, ಯಾವುದೇ ಒಂದು ಯಾರೂ ಅದನ್ನು ಹಿಡ್ಕೊಂಡು ತಿರುಗಿಸ್ತಾ ಇಲ್ಲ, ಹಾಗೆ ಯಾವುದೇ ನೇಚರ್ ಬದಲಾವಣೆ ಆಗ್ತಾ ಇದೆ ಪ್ರಕೃತಿಯಲ್ಲಿ, ಇದಕ್ಕೆ ಯಾವುದು ಮೂಲ, ಏನು ಕಾರಣ, ಆಧ್ಯಾತ್ಮಿಕವಾಗಿ ತಿಳ್ಕೊಂಡಾಗ ಮಾತ್ರ ಅದಕ್ಕೆ ನಮಗೆ ಅರ್ಥವನ್ನು ಹಾಗೆ ಉತ್ತರವನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ. ವ್ಯಕ್ತಿಯಿಂದ ಅದು ಅರ್ಥ ಆಗುವಂಥದ್ದು ಅಲ್ಲ. ಯಾಕಂತ ಹೇಳಿದರೆ ಪ್ರತಿಯೊಬ್ಬ ಮನುಷ್ಯನ ತಿಳ್ಕೊಳ್ಳುವಿಕೆ ಅನ್ನೋದು ಆ ಆ ಮನುಷ್ಯನ ಒಂದು ಇತಿಮಿತಿಗೆ ಬಿಟ್ಟಿರುವಂಥದ್ದು. ಸೊ ಒಬ್ಬನಿಗೆ ಆದ ಅನುಭವ ಇನ್ನೊಬ್ಬನಿಗೆ ಬೇರೆ ರೀತಿಯಾಗುತ್ತೆ. ಸೊ ಅವನು ಹೇಳಿದ ಅನುಭವ ಇನ್ನೊಬ್ಬನಿಗೆ ಆಗದೇ ಇರಬಹುದು ಅಥವಾ ಬೇರೆ ರೀತಿಯಲ್ಲಿ ಆಗಬಹುದು ಅಲ್ವಾ. ಸೊ ಹಾಗಾಗಿ ಹನ್ನೆರಡು ಮನೆಗೆ ಗ್ರಹಗಳು ಬಂದಾಗ ಅದನ್ನು ಉಪಯೋಗಿಸ್ಕೊಳ್ಳುವಂಥದ್ದು ತುಂಬ ತುಂಬ ಒಳ್ಳೆಯದು. ಯಾವ ರೀತಿ ಉಪಯೋಗಿಸ್ಕೊಳ್ಬಹುದು?
ಹೌದು, ಕೆಟ್ಟದ್ದು. ಹನ್ನೆರಡನೇ ಮನೆಗೆ ಗ್ರಹಗಳು ಬಂದಾಗ ಸ್ವಲ್ಪ ಕಷ್ಟ ನಷ್ಟ ಆಗುತ್ತೆ, ಹಾಗೆ ಸ್ವಲ್ಪ ಲಾಸಸ್ ಆಗುತ್ತೆ. ಅದನ್ನು ಯಾವ ರೀತಿ ಮಾಡ್ಕೋಬೇಕು ಅದು ನಮ್ಮ ಜಾಣತನ. ಯಾವ ರೀತಿ ಮಾಡ್ಕೋಬೇಕಾಗುತ್ತೆ ಮೇಷ ಲಗ್ನದವರು ಅಂತ ಹೇಳಿದಾಗ, ಸೊ ಆಧ್ಯಾತ್ಮಿಕ ವಿಷಯಕ್ಕೆ ನೀವು ಜಾಸ್ತಿ ಒತ್ತು ಕೊಡಿ, ದೇವಸ್ಥಾನಗಳನ್ನು ಸುತ್ತಿ, ತೀರ್ಥಕ್ಷೇತ್ರಗಳನ್ನು ಸುತ್ತಿ, ಫಾರಿನ್ ಟ್ರಾವೆಲ್ ಏನು ಏನಾದರೂ ಒಂದು ಹೊಸ ದೇಶ ಅಥವಾ ಹೊಸ ಊರು, ದೂರದ ಊರುಗಳಿಗೆ ತಿರುಗುವಂಥ ಒಂದು ಪ್ಲ್ಯಾನ್ಗಳನ್ನು ನೀವು ಹಾಕೊಂಡಿರ್ತೀರಿ. ಸೊ ಈ ಸಮಯವನ್ನು ಅದಕ್ಕೋಸ್ಕರ ಬಳಸಿ. ಇಲ್ಲಾಂದರೆ ಆ ಹಣ ನಿಮಗೆ ಖರ್ಚಾಗುವಂಥದ್ದು ಹಾಗೆ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿಯ ಪ್ಲ್ಯಾನನ್ನು ಮಾಡ್ಕೋಬೇಕಾಗುತ್ತೆ. ಸೊ ಇದು ಬುದ್ಧಿವಂತಿಕೆ. ಸೊ ಗ್ರಹಗಳು ಕೊಡುವ ಫಲವನ್ನು ಕೊಟ್ಟೇ ಕೊಡ್ತಾರೆ, ನಾವು ಅದನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನೋದು ನಮ್ಮ ಒಂದು ಜಾಣತನ, ನಮ್ಮ ಬುದ್ಧಿಯಲ್ಲಿ ಇರುವಂಥದ್ದು. ಸೊ ಯಾವ ರೀತಿ ಮೇ ತನಕ, ಆಲ್ಮೋಸ್ಟ್ ಮೇ ತನಕ ನೀವು ಹೆಚ್ಚಾಗಿ ಈ ಒಂದು ಕೆಲಸ ಕಾರ್ಯಗಳಿಗೆ ಉಪಯೋಗಿಸ್ಕೊಳ್ಳಿ. ಯಾವ ರೀತಿ ಅಂತ ಹೇಳಿದರೆ, ನೀವು ಆಧ್ಯಾತ್ಮಿಕ ಆಧ್ಯಾತ್ಮಿಕದಲ್ಲಿ ಮುಂದುವರಿಯಿರಿ. ಅಂದರೆ ಧ್ಯಾನ ಮಾಡುವುದಾಗಿರ್ಬೋದು, ಮೆಡಿಟೇಷನ್ ಕಲಿಯುವುದಾಗಿರ್ಬೋದು, ಅಂದರೆ ಅದಕ್ಕೆ ಅಂತಲೇ ಪ್ರೊಸೀಜರ್ಗಳಿದೆ. ಸೊ ಆ ರೀತಿಯಾಗಿ ನೀವು ಕಲಿಯೋದಾಗಿರಬಹುದು, ಅಥವಾ ಒಂದು ಗುರುಗಳ ಒಂದು ಭೇಟಿಗಳಾಗಿರಬಹುದು, ಅದಕ್ಕೆ ಸ್ವಲ್ಪ ಹಣವನ್ನು ವ್ಯಯ ಮಾಡೋದಾಗಿರ್ಬೋದು, ಗುರುಗಳಿಗೆ ದಾನ ಧರ್ಮಗಳನ್ನು ಮಾಡೋದಾಗಿರಬಹುದು, ಅಥವಾ ಮಂತ್ರಾಲಯಕ್ಕೆ ಹೋಗಿ ಬರೋದಾಗಿರ್ಬೋದು, ಶಿರಡಿ ಸಾಯಿಬಾಬಾರನ್ನು ದರ್ಶನ ಮಾಡೋದಾಗಿರಬಹುದು, ಹಾಗೆ ಇನ್ನು ಇನ್ನಿತರ ಇನ್ನಿತರ ಅಂದರೆ ನಿಮ್ಮ ಯಾರು ಗುರುಗಳಿರ್ತಾರೆ, ನೀವು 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 ನಿಮ್ಮ ನಿಮ್ಮ ಗುರುಗಳ ಭೇಟಿಯನ್ನು, ಅವರ ಒಂದು ಸನಿಹವನ್ನು ಬಯಸೋದಾಗಿರ್ಬೋದು, ಅಲ್ಲಿಗೆ ಹೋಗೋದಾಗಿರಬಹುದು, ಈ ಒಂದು ಸಮಯವನ್ನು ಉಪಯೋಗಿಸ್ಕೊಳ್ಬಹುದು. ಹಾಗೆ ಧರ್ಮದ ಬಗ್ಗೆ ಆಳವಾದ ಅಧ್ಯಯನವನ್ನು ಮಾಡುವಂಥದ್ದಾಗಿರ್ಬೋದು, ಹಾಗೆ ಅದಕ್ಕೋಸ್ಕರ ಸ್ವಲ್ಪ ದಾನ ಧರ್ಮಗಳನ್ನು ಮಾಡೋದಾಗಿರ್ಬೋದು, ದತ್ತಿಗಳಂತಿರುತ್ತಲ್ಲ, ಸೊ ಟ್ರಸ್ಟ್ಗಳಂತಿರುತ್ತೆ, ಆ ವಿಷಯಗಳಿಗೆ ಸ್ವಲ್ಪ ಹಣ ವ್ಯಯ ಅಂದರೆ ವಿನಿಯೋಗ ಮಾಡುವಂಥದ್ದಾಗಿರ್ಬೋದು, ಅದು ವ್ಯಯ ಆಗಲ್ಲ. ಓಕೆ, ಹಾಗೆ ಶುಕ್ರ ಹನ್ನೆರಡನೇ ಮನೇಲಿರೋದ್ರಿಂದ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗುತ್ತೆ. ಯಾವ ರೀತಿ ಅಂತ ಹೇಳಿದರೆ, ಅವರವರ ಆಶೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋಕ್ಕೋಸ್ಕರ ಎಷ್ಟು ಬೇಕಾದರೂ ಅವರು ಖರ್ಚು ಮಾಡ್ಕೊಳ್ತಾರೆ. ಆದರೆ ಅದರಿಂದ ಅವರಿಗೆ ಬೇಸರ ಅನ್ನೋದು ಇರೋದಿಲ್ಲ. ಸೊ ಅದನ್ನು ಖುಷಿಯಿಂದ ತನ್ನ ಸ್ವಂತಕ್ಕೆ ಅಂತ ಅಂದ್ಕೊಂಡವರು ಫಿಸಿಕಲ್ ಆಶೆಗಳನ್ನು ಈಡೇರಿಸ್ಕೊಳ್ಬೋದು, ಹಾಗೆ ಮಾನಸಿಕವಾಗಿ ಇರ್ಬೋದು. ಸೊ ಅಂದರೆ ಡ್ರೆಸ್ಸಿಂಗ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಸೆಕ್ಷುವಲ್ ಅವರ ಪ್ಲೆಷರ್ಗಳಾಗಿರ್ಬೋದು, ಈ ವಿಷಯಗಳಿಗೆ ಸ್ವಲ್ಪ ಜಾಸ್ತಿಯಾಗಿ ಖರ್ಚು ಮಾಡುವ ಮನಸ್ಸಿರುತ್ತೆ. ಸೊ ಅದಕ್ಕೆ ಖರ್ಚಾಗುತ್ತೆ. ಅಂದರೆ ಒಬ್ಬರಿಗೆ ಚೆನ್ನಾಗಿ ಕಾಣಬೇಕು ಅಂತ ಅನ್ನೋದಕ್ಕೋಸ್ಕರ ಹೊಸ ಹೊಸ ಒಳ್ಳೆ ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳಾಗಿರ್ಬೋದು, ಶೂಸ್ಗಳಾಗಿರ್ಬೋದು, ಅಥವಾ ಮೇಕಪ್ಗಳಾಗಿರ್ಬೋದು, ಅಥವಾ ಸ್ಟೈಲ್ ಚೇಂಜ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಮಾಡಿ ಇನ್ನೊಬ್ಬರನ್ನ ಖುಷಿ ಪಡೋ ಪಡೋ ಪಡಿಸೋದು, ಹಾಗೆ ತಾವು ಖುಷಿ ಪಡೋದು, ಈ ರೀತಿಯದ್ದಕ್ಕಾಗಿ ಹೆಚ್ಚು ಹೆಚ್ಚು ಖರ್ಚು ಮಾಡೋದು ಈ ಒಂದು ಸಮಯದಲ್ಲಿ ಇರುತ್ತೆ. ನೀವು ಬೇಕಾದರೆ ನೋಡ್ಕೊಳ್ಳಿ. ಈ ಮೇ ಮೂವತ್ತೊಂದರ ತನಕ ಈ ರೀತಿಯಾಗಿ ಶುಕ್ರನ ಒಂದು ಸಂಚಾರ ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಮ ಲಗ್ನಕ್ಕೆ ಸೊ ಈ ರೀತಿಯ ಒಂದು ಖರ್ಚುಗಳು, ಖುಷಿಗಳು, ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋಕ್ಕೋಸ್ಕರ ಎಕ್ಸ್ಪೆಂಡಿಚರ್ಸ್ ಈ ರೀತಿ ಇರ್ತದೆ. ಸೊ ಇದನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿಯ ನೀಡೆಡ್ ನೀಡ್ ಏನು ಇದೆ ಸೊ ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳಿ. ಸೊ ತಪ್ಪಿಲ್ಲ, ಯಾವುದನ್ನಾದರೂ ಒಳ್ಳೆ ರೀತಿಯಿಂದ ಎಂಜಾಯ್ ಮಾಡುವಂಥದ್ದು ತಪ್ಪಿಲ್ಲ. ಸೊ ದುರುದ್ದೇಶ ಇರಬಾರ್ದು ಅಷ್ಟೇ. ಒಳ್ಳೆಯ ಉದ್ದೇಶದಿಂದ ಒಳ್ಳೆ ಕೆಲಸ ಕಾರ್ಯಗಳನ್ನು ಯಾವುದೇ ಇರ್ಬೋದು, ಮನಸ್ಸು ತೃಪ್ತಿಯಾಗುವ ಹಾಗೆ ನಾವು ಇರೋದು ಒಳ್ಳೆಯದು. ಈ ಮೂರನೇ ಮನೆಯಲ್ಲಿ ಕೂತಿರುವಂಥದ್ದು ಮಂಗಳ. ಸೊ ಮಂಗಳನಿಂದ ಯಾವ ರೀತಿಯೆಲ್ಲ ಬೆನಿಫಿಟ್ ಇದೆ ಅಂತ ನೋಡೋದಾದರೆ, ಸೊ ಪರಾಕ್ರಮದ ಮನೆ, ಮೂರನೇ ಮನೆ ಅಂತ ಹೇಳಿದರೆ ಪರಾಕ್ರಮದ ಮನೆ. ಸೊ ಈ ಒಂದು ದುಸ್ಥಾನದಲ್ಲಿ ಪಾಪಗ್ರಹ ಕೂತಿರುವಂಥದ್ದು. ಸೊ ಧೈರ್ಯ ಜಾಸ್ತಿ ಆಗುತ್ತೆ, ಪರಾಕ್ರಮ ಜಾಸ್ತಿ ಆಗುತ್ತೆ, ಕಮ್ಯುನಿಕೇಷನ್ ಜಾಸ್ತಿ ಆಗುತ್ತೆ. ಸೊ ಮೀಡಿಯಾದಲ್ಲಿ ಎಲ್ಲದಕ್ಕೂ ಒಳ್ಳೆಯದು. ಆದರೂ ಕೂಡ ಈ ಒಂದು ಮೂರನೇ ಮನೆ ಜಾಸ್ತಿ ಸಮಯ ಇರೋದಿಲ್ಲ. ಸೊ ನಾಲ್ಕನೇ ಮನೆಗೆ ಶಿಫ್ಟ್ ಆಗುತ್ತೆ. ಸೊ ಯಾವಾಗಂತ ಹೇಳಿದರೆ ಏಪ್ರಿಲ್ ಏಪ್ರಿಲ್ ಮೂರಕ್ಕೇ ಚೇಂಜ್ ಆಗುತ್ತೆ. ಆನಂತರ ಜುಲೈ ಏಳರವರೆಗೆ ಮಂಗಳ ಗ್ರಹ ನಿಮ್ಮ ನಾಲ್ಕನೇ ಮನೆಯಲ್ಲಿ ಇರುತ್ತೆ. ಸೊ ನಾಲ್ಕನೇ ಮನೆಯಲ್ಲಿ ಇರುವಾಗ ಯಾವ ಎಲ್ಲ ಫಲಗಳನ್ನು ಕೊಡುತ್ತೆ ಅಂತ ಹೇಳಿದಾಗ, ಸೊ ನಿಮ್ಮ ಮನೆ ಆಗಿರಬಹುದು, ನಿಮ್ಮ ಗಾಡಿ ಆಗಿರಬಹುದು, ವೆಹಿಕಲ್ ಆಗಿರಬಹುದು, ಅಥವಾ ನಿಮ್ಮ ಕೃಷಿ ಆಗಿರಬಹುದು, ಅಥವಾ ನಿಮ್ಮ ಬಾಡಿಗೆಗೆ ಕೊಟ್ಟಿರುವ ಏನಾದರೂ ವೆಹಿಕಲ್ ಅಥವಾ ಮನೆಗಳಿಂದ ನಿಮಗೆ ರೆಂಟ್ ಬರುವಂಥದ್ದಾಗಿರ್ಬೋದು, ಶಾಪ್ಗಳಿಂದ ರೆಂಟ್ ಬರುವಂಥದ್ದಾಗಿರ್ಬೋದು, ಈ ಎಲ್ಲ ವಿಷಯಗಳಲ್ಲಿ ನಿಮಗೆ ಒಳ್ಳೆಯದು. ಸೊ ಅದರ ಮೇಲೆ ಒಲವು ಜಾಸ್ತಿ ಆಗುತ್ತೆ, ಒಂದು ಅದರ ಅದರಿಂದ ಉಪಯೋಗ ಆಗುತ್ತೆ, ಖುಷಿಯಾಗುತ್ತೆ, ನಿಮಗೆ ಏನೇನು ಸಿಗಬೇಕು ಅದೆಲ್ಲವೂ ಸಿಗ್ತಾ ಹೋಗುತ್ತೆ. ಹಾಗೆ ಮನೆಯಲ್ಲಿ ನೆಮ್ಮದಿ ಅಂತ ಇರುತ್ತೆ. ಸೊ ಮನೇಲಿ ಹಾಂ ಇಷ್ಟೊಂದು ದುಡ್ದಿವಪ್ಪ, ಇಷ್ಟೊಂದು ಕಷ್ಟ ಆಯಿತು, ಸೊ ಇವಾಗಾದರೂ ನಮಗೆ ಸ್ವಲ್ಪ ನೆಮ್ಮದಿ ಅಂತ ಇದೆ, ಮನೆಗೆ ಬಂದಾಗ ಏನೋ ಒಂದು ನೆಮ್ಮದಿ ಅಂತಿದೆ, ನಮ್ಮ ಮನೆ ಇದೆ, ನಮ್ಮ ಒಂದು ಸ್ವಂತ ಮನೆ ಇದೆ ಅಂತ ಒಂದು ಏನೋ ಒಂದು ಫೀಲ್ ಆ ಒಂದು ಟೈಮ್ನಲ್ಲಿ ಏಪ್ರಿಲ್ ಮೂರರ ನಂತರ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಅದಾದಮೇಲೆ ಎಜುಕೇಷನ್, ಯಾರೆಲ್ಲ ಎಜುಕೇಷನ್ ಮಾಡ್ತಾ ಇರ್ತೀರಿ, ಸೊ ನಿಮಗೆಲ್ಲ ತುಂಬ ಒಳ್ಳೆಯ ಸಮಯ. ಸೊ ಎಜುಕೇಷನ್ ತುಂಬ ಚೆನ್ನಾಗಾಗುತ್ತೆ. ಸೊ ಈಗ ರಜೆ ಟೈಮ್ ಆದರೂ ಕೂಡ ಯಾರೆಲ್ಲ ಎಜುಕೇಷನ್ ಮಾಡ್ತಾ ಇರ್ತೀರಿ, ನಿಮಗೆ ಈಗ ರಜೆ ಅಂತ ಹೇಳಿದರೆ ಎಜುಕೇಷನ್ ಓದಲೇ ಬಾರ್ದು ಅಂತ ಏನಿಲ್ಲ. ಸೊ ಯಾವುದಾದ್ರೂ ಒಂದು ವಿಷಯ, ಸಣ್ಣ ಮಕ್ಕಳೇ ಎಜುಕೇಷನ್ ಮಾಡಬೇಕಂತಿಲ್ಲ, ಸಣ್ಣ ವಯಸ್ಸಿನಿಂದ ಮುದುಕರಾಗುವ ಹಾಗೆ ಓಲ್ಡ್ ಏಜ್ ತನಕ ಕೂಡ ಯಾವುದೋ ಒಂದು ವಿಷಯಗಳನ್ನು ಓದುವಂಥ ಒಂದು ನಾಲೆಜನ್ನು ಬೆಳೆಸ್ಕೊಳ್ಳುವಂಥ ವಿಷಯ ಬಂದೇ ಬರುತ್ತೆ. ಸೊ ಯಾವುದೂ ಇಲ್ಲ ಅಂತ ಹೇಳಿದರೂ ಧಾರ್ಮಿಕ ಗ್ರಂಥಗಳು, ಭಗವದ್ಗೀತಾ ಅಥವಾ ನಿಮ್ಮ ನಿಮ್ಮ ಗ್ರಂಥಗಳನ್ನು ಓದುವಂಥ ಒಂದು ನಿಮ್ಮ ನಿಮ್ಮ ಧಾರ್ಮಿಕ ಗ್ರಂಥ ಆಗಿರ್ಬೋದು, ಯಾವುದೇ ಒಂದು ವಿಷಯದ ಕುರಿತು ಅಧ್ಯಯನ ಮಾಡುವಂಥದ್ದು ತುಂಬ ಒಳ್ಳೆಯದು. ಸೊ ಅದಕ್ಕಾಗಿ ಈ ಒಂದು ತಿಂಗಳನ್ನು ಬಳಸ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ. ಸೊ ಏನೋ ನನ್ನ ತಲೆಗೇ ಹೋಗ್ತಾ ಇಲ್ಲ, ಅವರೆಲ್ಲ ಬುಕ್ ಓದ್ತಾರಂತೆ ಡೈಲಿ, ನನಗೆ ಓದೋಕ್ಕೆ ಆಗ್ತಾಯಿಲ್ಲ ಅಂತ ಅನ್ನಿಸ್ ಅಂದ್ಕೊಳ್ಳುವವರು ಕೂಡ ಈ ಒಂದು ಸಮಯವನ್ನು ಜುಲೈ ಏಳರವರೆಗೆ ನೀವು ಮಾಡ್ತೀರಿ. ಓಕೆ, ತುಂಬ ಒಳ್ಳೆಯದು. ಹಾಗೆ ತಾಯಿಯ ಆರೈಕೆ ಅಥವಾ ತಾಯಿಯ ಸಹಯೋಗ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ಆದರೆ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಇರುಸು ಮುರುಸಾಗುತ್ತೆ ಅಥವಾ ಪ್ರೀತಿ ಕಡಿಮೆ, ಬಾಂಧವ್ಯ ಕಡಿಮೆ ಅನ್ನೋದು ಸ್ವಲ್ಪ ನಿಮಗೆ ಕಂಡು ಬರ್ಬೋದು. ಹಾಗೆ ಏನಾದರೂ ಚೈಲ್ಡ್ ಬರ್ತ್ಗೆ ಏನಾದರೂ ನೀವು ಮನಸ್ಸು ಇಟ್ಟಿದ್ದರೆ ಸೊ ಈ ಒಂದು ಸಮಯದಲ್ಲಿ ನೆರವೇರೋದಿಲ್ಲ. ಸೊ ಅದನ್ನು ಬಿಟ್ಟರೆ ತುಂಬ ಒಳ್ಳೆಯದು. ಓಕೆ, ಆಮೇಲೆ ಗುರು ಎರಡನೇ ಮನೆಯಲ್ಲಿ, ಗುರು ಎರಡನೇ ಮನೆಯಲ್ಲಿರುವಾಗ ತುಂಬ ಒಳ್ಳೆಯದು. ಹಣಕಾಸಿನ ಅಭಿವೃದ್ಧಿ ಎಲ್ಲನೂ ಇರುತ್ತೆ. ಸೊ ಬಾಂಧವ್ಯ ಇರುತ್ತೆ, ಕುಟುಂಬದಲ್ಲಿ ಪ್ರೀತಿ ಇರುತ್ತೆ, ಎಲ್ಲವೂ ಇರುತ್ತೆ. ಸೊ ಗುರುಬಲನೂ ಇರುತ್ತೆ, ಎಲ್ಲವೂ ಇರುತ್ತೆ. ಆದರೆ ಥರ್ಡ್ ಹೌಸಿಗೆ ಹೋಗ್ತಾರೆ, ಮೇ ಹದಿನಾಲ್ಕರಿಂದ ಥರ್ಡ್ ಹೌಸಿಗೆ ಹೋಗ್ತಾರೆ. ಥರ್ಡ್ ಹೌಸ್ ಎಗೈನ್ ಯಾವುದೆಲ್ಲ ನಾನು ಫಲವನ್ನು ಇವಾಗ ಮೂರನೇ ಮನೆಯಿಂದ ಕೊಟ್ಟಿದ್ನೋ ಸೊ ಈಗ ನಿಮಗೆ ಸಿಗುತ್ತೆ. ಸೊ ಆದರೆ ಗುರುವಿನ ತತ್ವ ಬೇರೆ. ಸೊ ಗುರುವಿನ ತತ್ವ ಏನು ಕೊಡುತ್ತೋ ಅದೆಲ್ಲವನ್ನು ಕೊಡುತ್ತೆ. ಸೊ ಗುರುವಿನ ಸಂಚಾರದಲ್ಲಿರುವಾಗ ಗುರು ನಿಮಗೆ ಮೂರನೇ ಮನೆಗೆ ಬಂದಾಗ ಸೊ ಆ ಒಂದು ಮೂರನೇ ಮನೆ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಗುರು ಮೂರನೇ ಮನೆಯಲ್ಲಿರೋದು ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್. ಓಕೆ, ಆಯುಸ್ಥಾನಕ್ಕೆ ಪ್ರಾಬ್ಲಮ್ ಕೊಡ್ತದೆ. ಸೊ ಹಾಗಾಗಿ ನೀವು ಆಲ್ರೆಡಿ ನಾನು ತಿಳಿಸಿದ ಹಾಗೆ ನಿಮ್ಮ ಒಂದು ದಾನ ಧರ್ಮಗಳಾಗಿರ್ಬೋದು, ಯಜ್ಞ ಯಾಗಾದಿ ಹೋಮ ಹವನಗಳನ್ನು ಮಾಡೋದ್ರಿಂದ ಈ ಒಂದು ನಿಮ್ಮ ಆಯುಸ್ಥಾನಕ್ಕೆ ಬರುವಂತಹ ಒಂದು ಸಮಸ್ಯೆಯನ್ನು ನೀವು ಕಡಿಮೆ ಮಾಡ್ಕೊಳ್ಳೋಕ್ಕೆ ಇದನ್ನು ಉಪಯೋಗಿಸ್ಕೋಬಹುದು. ಎರಡನೇ ಮನೆಯಿಂದ ಮೂರನೇ ಮನೆಗೆ ಗ್ರಹ ಟ್ರಾನ್ಸಿಟ್ ಆದ ಹಾಗೆ, ಸಂಚಾರ ಆದ ಹಾಗೆ ನೀವು ಈ ಒಂದು ಫಲವನ್ನು ವೃದ್ಧಿ ಮಾಡ್ಕೋಬೇಕಾಗುತ್ತೆ. ನೀವು ಕೈಯಾರೆ ನೀವು ಜಾಸ್ತಿ ಮಾಡ್ಕೋಬೇಕಾಗುತ್ತೆ ಈ ಒಂದು ಪುಣ್ಯ ಫಲವನ್ನು. ಆಗ ನಿಮಗೆ ಆಯುಸ್ಥಾನಕ್ಕೆ ಬರುವಂತಹ ಏನು ಪ್ರಾಬ್ಲಮ್ ಇದೆಯೋ ಅದು ಕಂಪ್ಲೀಟಾಗಿ ಪರಿಹಾರ ಆಗುತ್ತೆ. ಕಮ್ಯುನಿಕೇಷನ್ ಇರ್ಬೋದು, ಇದೆಲ್ಲ ಜಾಸ್ತಿ ಆಗುತ್ತೆ. ಹಾಗೆ ನಿಮಗೆ ಕಮಿಷನ್ ವೈಸ್ ಏನಾದರೂ ಹಣಕಾಸಿನ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡ್ಬೋದು, ಅಥವಾ ನಿಮಗೆ ಯಾವುದಾದ್ರೂ ಕಮಿಷನ್ ಬರಬಹುದು, ನಿಮಗೆ ಮೀಡ್ಯಾದಿಂದ ದುಡ್ಡು ಬರ್ಬೋದು, ಮೀಡಿಯಾ ನೀವು ಸ್ಟಾರ್ಟ್ ಮಾಡ್ಬೋದು, ಅಂದರೆ ಯೂಟ್ಯೂಬ್ ಆಗಿರ್ಬೋದು, ಸ್ಮಾಲ್ ಸ್ಕ್ರೀನ್ ಏನಂತ ಇರುತ್ತೋ ಸೊ ಇಂಥವುಗಳಿಂದ ನಿಮಗೆ ಕಮಿಷನ್ ಅಂತ ಬರ್ಬೋದು. ಸೊ ಇಂಥ ಎಲ್ಲ ವಿಷಯಗಳಿಗೂ ಒಳ್ಳೆಯದು. ಹಾಗೆ ಸಹೋದರ ಬಾಂಧವ್ಯ, ಸಹೋದರಿ ಬಾಂಧವ್ಯ ತುಂಬ ಚೆನ್ನಾಗಿರುತ್ತೆ. ಎಜುಕೇಷನ್ ವೈಸ್ ಅದು ಸ್ವಲ್ಪ ಪ್ರಾಬ್ಲಮನ್ನು ಕೊಡುತ್ತೆ, ಆದರೂ ಕೂಡ ಫೋರ್ತ್ ಹೌಸಲ್ಲಿ ರನ್ ಆಗೋದ್ರಿಂದ ಮಂಗಳನಲ್ಲಿ ಸಮಸ್ಯೆ ಅನ್ನೋದು ಇರೋದಿಲ್ಲ.
ಹಾಗೆ ಹನ್ನೆರಡನೇ ಮನೆಯಲ್ಲಿ ಮಿಕ್ಕೆಲ್ಲ ಗ್ರಹಗಳು, ಕೇತು ಆರನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಅಲರ್ಜೀಸ್, ಇನ್ಫೆಕ್ಷನ್ಸ್, ಜ್ವರ ಇಂಥದ್ದೆಲ್ಲ ಬಾಧೆ ಬರ್ಬೋದು. ಅದು ಆರನೇ ಮನೆಯಲ್ಲಿ ಕೇತು ಇರೋದು, ಹಾಗೆ ರಾಹು ಹನ್ನೆ ಹನ್ನೆರಡನೇ ಮನೆಯಲ್ಲಿರೋದು, ಮಿಕ್ಕೆಲ್ಲ ಗ್ರಹಗಳು ಒಟ್ಟಿಗಿರೋದು, ಇದು ಸ್ವಲ್ಪ ಡೇಂಜರ್ ಹೆಲ್ತ್ ವೈಸ್. ಆದರೂ ಕೂಡ ಮೇ ಹದಿನೆಂಟಕ್ಕೆ ರಾಹು ಕೂಡ ಚೇಂಜ್ ಆಗ್ತಾರೆ, ಈ ಕಡೆಯಿಂದ ಕೇತು ಕೂಡ ಚೇಂಜ್ ಆಗ್ತಾರೆ. ಓಕೆ, ಹಿಂದಿನ ಮನೆಗೆ ಹೋಗ್ತಾರೆ. ಸೊ ಈಗ ಆರನೇ ಮನೆಯಲ್ಲಿ ಏರಿದ್ದು ಐದನೇ ಮನೆಗೆ ಕೇತು ಬರುವಂಥದ್ದಾಗಿರುತ್ತೆ. ಹಾಗೆ ರಾಹು ಅದರ ಹಿಂದಿನ ಮನೆ ಅಂದರೆ ನಿಮಗೆ ಹನ್ನೊಂದನೇ ಮನೆಗೆ ಕೇತು ಬರುವಂಥದ್ದು, ರಾಹು ಬರುವಂಥದ್ದಾಗುತ್ತೆ. ಸೊ ಈಗ ನಿಮ್ಮ ಫಲ ಚೇಂಜ್ ಆಗುತ್ತೆ. ಸೊ ಅಲ್ಲಿ ತನಕ ಮೇ ತನಕ ನಿಮಗೆ ಈ ರೀತಿಯ ಫಲಗಳು ಸಿಗುತ್ತೆ. ಅದಾದಮೇಲೆ ಕೇತುವಿನ ಫಲವನ್ನು, ರಾಹು ಕೇತುವಿನ ಸಂಚಾರದಿಂದ ಏನೇನು ಫಲ ಬರುತ್ತೆ ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋದಾಗ ನಿಮಗೆ ಆ ಫಲವನ್ನು ನೋಡ್ಕೊಳ್ಳಿ. ಸೊ ಈ ಎಲ್ಲ ಒಂದು ವೀಡಿಯೋದಲ್ಲಿ ಒಟ್ಟಿಗೆ ಹೇಳಿದಾಗ ನಿಮಗೆ ಅದು ಕೆಲವೊಂದು ನೆನಪಿರುತ್ತೆ, ಕೆಲವೊಂದು ನೆನಪಿರಲ್ಲ, ಹಾಗೆ ವೀಡಿಯೋ ಕೂಡ ಲೆಂತ್ ಆಗುತ್ತೆ. ಸೊ ಹಾಗಾಗಿ ಮಿಕ್ಕೆಲ್ಲ ರೀತಿಯಿಂದ ನಾನು ಹೇಳ್ದ ಹಾಗೆ ಫಾರಿನ್ ಟ್ರಾವೆಲ್ಸ್ ಆಗಿರಬಹುದು, ದೂರದವರೆಗೆ ಪ್ರಯಾಣ ಮಾಡುವಂಥದ್ದಾಗಿರ್ಬಹುದು, ನಿಮ್ಮ ಖುಷಿಗೋಸ್ಕರ ಖರ್ಚು ಮಾಡುವಂಥದ್ದಾಗಿರಬಹುದು, ಧಾರ್ಮಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳೋದಾಗಿರ್ಬೋದು, ಅದಕ್ಕೋಸ್ಕರ ಹಣಕಾಸುಗಳನ್ನು ಖರ್ಚು ಮಾಡುವಂಥದ್ದಾಗಿರ್ಬೋದು. ಅಂದರೆ ಯಜ್ಞ, ಹೋಮ, ಹವನ, ಹಾಗೆ ದಾನ ಧರ್ಮ, ಏನೇ ಒಂದು ಈ ರೀತಿಯ ದಾನ ಧರ್ಮಗಳನ್ನು ಆ ಒಂದು ಧಾರ್ಮಿಕ ಕೈಂಕರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವುದು ಅಲ್ ಅಲ್ಲದೆ ತನು ಮನ ಧನ ಅಂತ ಹೇಳ್ತಾರಲ್ಲ, ಸೊ ಈ ರೀತಿಯಾಗಿ ನಿಮ್ಮ ಒಂದು ಬಿಹೇವಿಯರ್ ಅಥವಾ ನಿಮ್ಮ ಒಂದು ನೇಚರನ್ನು ಬದಲು ಮಾಡಿಕೊಂಡಾಗ ನೀವು ಇದರಿಂದ ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದನ್ನೇ ಪಡಿತೀರಿ. ಸೊ ಎಷ್ಟೋ ಮಂದಿಗೆ ಆ ಒಂದು ಆಸೆ ಇರ್ತದೆ, ನೆಮ್ಮದಿ ಬೇಕು, ಶಾಂತಿ ಬೇಕು, ಆಧ್ಯಾತ್ಮ ಅಂದರೆ ಏನು ಅದನ್ನು ತಿಳ್ಕೊಬೇಕು, ಒಂದು ಈ ಜಂಜಾಟಗಳನ್ನೆಲ್ಲ ಬಿಟ್ಟು ನಾವು ಟ್ರಾನ್ಸ್ಫರ್ ಆಗಬೇಕು. ಅಂದರೆ ಬೇರೆ ಒಂದು ನಮ್ಮ ನಮ್ಮ ಒಂದು ಊಹೆಗೆ ನಿಲುಕದ ಒಂದು ಕ್ರಿಯೆ ನಮ್ಮಲ್ಲಿ ಆಗಬೇಕು. ಅಂದರೆ ರೇಖಿ ಕಲಿಯೋದಂತಾಗಿರಬಹುದು ಅಥವಾ ಆಧ್ಯಾತ್ಮ ಧ್ಯಾನ ಮಾಡೋದಾಗಿರಬಹುದು. ಈಗ ಆನಾಪಾನಸತಿ ಧ್ಯಾನ ಅಥವಾ ನಿಮ್ಮ ಉಸಿರಿನ ಮೇಲೆ ಗಮನ ಇಟ್ಟು ಮಾಡುವಂಥ ಒಂದು ಆ ಧ್ಯಾನ ಆಗಿರ್ಬೋದು, ಯೋಗಾಸನ ಕಲಿಯೋದಾಗಿರಬಹುದು, ಅಥವಾ ಇಂದ್ರಿಯಗಳ ಮೇಲೆ ನಿಗ್ರಹ ಇಡೋದಂತಾಗಿರಬಹುದು. ಹಾಗೆ ನಿಮ್ಮ ಒಂದು ಯಾರೆಲ್ಲ ಆಲ್ರೆಡಿ ಮೆಡಿಶ್ ಮೆಡಿಟೇಷನ್ ಮಾಡ್ತಾ ಇರ್ತೀರಿ, ನಿಮಗೆ ಅದ್ಭುತವಾದ ಅನುಭವಗಳು ಈ ಒಂದು ಸಮಯದಲ್ಲಿ ಆಗ್ತಾ ಹೋಗುತ್ತೆ. ಹಾಗೆ ಯಾರೆಲ್ಲ ಇದನ್ನು ತಿಳ್ಕೊಬೇಕು, ಏನು ಇದು, ಯಾವ ರೀತಿ ಇರುತ್ತೆ ಧ್ಯಾನ, ಮೆಡಿಟೇಷನ್, ಹಾಗೆ ದೇವತಾ ಕಾರ್ಯಗಳಲ್ಲಿ ಏನೇನು ಫಲ ಸಿಗುತ್ತೆ ನಮಗೆ ಅಂತ ಒಂದು ಡೌಟ್ ಇದ್ದವರಿಗೆ ಅಥವಾ ಒಂದು ಕುತೂಹಲ ಇದ್ದವರಿಗೆ ಈ ಒಂದು ತಿಂಗಳು, ಈ ಒಂದು ಸಮಯಗಳು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನೀವು ಇದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದು ಬಿಟ್ಟು ಬೇರೆ ರೀತಿಯಲ್ಲಿ ಕಾನ್ಸಂಟ್ರೇಟ್ ಮಾಡಿದಾಗ ನಿಮಗೆ ಲಾ ಲಾಸಸ್ಗಳಾಗುತ್ತೆ.
ಅಂದರೆ ಬೇರೆ ರೀತಿ ಅಂತ ಹೇಳಿದರೆ ಇದಕ್ಕೆ ಇದನ್ನು ಹೊರತುಪಡಿಸಿ ನಿಮ್ಮ ಜೀವನದಲ್ಲಿ ಇದನ್ನು ಅಳವಡಿಸಿ ಕೊಳ್ಳದೆ ಬಿಸ್ನೆಸ್ ಮಾಡೋದಾಗಿರ್ಬೋದು, ಬೇರೆ ಮೆಟೀರಿಯಲಿಸ್ಟಿಕ್ಕಾಗಿ ನೀವು ಎಷ್ಟೆಲ್ಲ ಎಫರ್ಟ್ಗಳನ್ನು ಹಾಕ್ತೀರಿ, ಇನ್ವೆಸ್ಟ್ಮೆಂಟ್ಗಳನ್ನು ಮಾಡ್ತೀರಿ, ಅಷ್ಟು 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 ನಿಮಗೆ ಲಾಸಸ್ಗಳಾಗುತ್ತೆ. ಹಾಸ್ಪಿಟಲೈಸೇಷನ್ ಆಗಬಹುದು, ನಿಮ್ಮ ಪರಿವಾರದವರು ಹಾಸ್ಪಿಟಲೈಸೇಷನ್ ಆಗಬಹುದು, ಅಥವಾ ನಿಮ್ಮ ಒಂದು ಏನು ಕೂಡಿಟ್ಟ ದುಡ್ಡು ಅಂತ ಏನಿದೆ ಸೊ ಅದು ವ್ಯಯ ಆಗಬಹುದು. ಈ ರೀತಿಯಾಗಿ ಕೆಲವೊಂದು ವಿಷಯಗಳಿಗೆ ಖರ್ಚಾಗ್ಬೋದು. ಸೊ ಅದಕ್ಕೋಸ್ಕರ ನೀವು ಅದನ್ನು ನಿಮ್ಮ ಉನ್ನತಿಗೋಸ್ಕರ, ಈ ಆತ್ಮದ ಉನ್ನತಿ, ಈ ಆತ್ಮ ಪರಮಾತ್ಮನ ಮಿಲನಕ್ಕೆ ಏನೇನು ಅಗತ್ಯತೆಗಳಿದೆಯೋ ಆ ಒಂದು ಕೆಲಸಕ್ಕೆ ನೀವು ಈ ಒಂದು ಸಮಯಗಳನ್ನು ಉಪಯೋಗಿಸ್ಕೊಂಡಾಗ ಅದ್ಭುತವಾದ ಅನುಭವಗಳನ್ನು ಈ ಜನ್ಮಕ್ಕೂ ಅಲ್ಲದೆ ಜನ್ಮ ಜನ್ಮಕ್ಕೂ ನೀವು ಇದನ್ನು ತೆಗೆದುಕೊಂಡು ಹೋಗುವಂಥ ಪುಣ್ಯ ಕೆಲಸದಲ್ಲಿ ನೀವು ಪಾಲ್ಗೊಳ್ಳಬಹುದು. ಅಂತ ಅದ್ಭುತವಾದ ಸಮಯವನ್ನು ವೇಸ್ಟ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಮೇಷಲಗ್ನದವರಿಗೆ ಎಲ್ಲ ಗ್ರಹಗಳ ಒಂದು ದೈವ ಬಲ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ ಅಂತ ನಾನು ಭರವಸೆಯನ್ನು ಕೊಡ್ತಾ ಇದ್ದೀನಿ. ಸೊ ಒಳ್ಳೆಯದಾಗಲಿ, ಯಾರೂ ಕೂಡ ಚಿಂತೆ ಮಾಡುವ ಅಗತ್ಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೇ ರಾಧೇ.